ನಮಸ್ತೆ, ನನ್ನ ಹೆಸರು ಸಿದ್ದಪ್ಪ ಬಿ ದೊಡ್ಮನಿ, ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷರು, ಹುಣಸಗಿ. ವಿಷಯ ಏನಪ್ಪ ಅಂತಂದ್ರೆ, ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಅಮ್ಲಿಹಾಳ ಗ್ರಾಮದಲ್ಲಿ ಒಂದು ಲ್ಯಾಂಡ್ ಆರ್ಮಿ ಸಂಬಂಧಪಟ್ಟ ಇಲಾಖೆ ಒಂದು ಸುಮಾರು 20ರಿಂದ 25 ಲಕ್ಷದವರೆಗೆ ಸಿಸಿ ರಸ್ತೆಯನ್ನು ಟೆಂಡರ್ ಆಗಿರುತ್ತದೆ. ಸ್ಥಳೀಯ ಗುತ್ತಿಗೆದಾರರು ಅಮ್ಲಿಯಾಳ ಗ್ರಾಮದಲ್ಲಿ ಆಗಿರುತ್ತದೆ. ಅಮ್ಲಿಯಾಳ ಗ್ರಾಮದ ಸ್ಥಳೀಯ ಗುತ್ತಿಗೆದಾರರು ಏನು ಮಾಡಿರ್ತಾರೆ, ಸಂಪೂರ್ಣ ಕಾಮಗಾರಿ ಎಸ್ಟಿಮೇಟ್ ಪ್ರಕಾರ 4 ಇಂಚ್ ಸಮಥಿಂಗ್ ಮೇಲೆ ಇರುತ್ತದೆ. ಇವರು ಸ್ಥಳೀಯ ಗುತ್ತಿಗೆದಾರರು ಕೇವಲ 1ರಿಂದ 2 ಇಂಚ್ ಹಾಕಿ ಕಳಪೆ ಕಾಮಗಾರಿಯನ್ನು ಮಾಡಿರ್ತಾರೆ. ನಾವು ಸಂಬಂಧಪಟ್ಟ ಇಲಾಖೆಗೆ ಇವತ್ತು 4-11-2025ರಂದು ಒಂದು ಅವರಿಗೆ ಮನವಿ ಕೂಡ, ಲೆಟರ್ ಕೂಡ ಕೊಟ್ಟಿದ್ದೇವೆ. ಆ ಕಾಮಗಾರಿ ಸಂಪೂರ್ಣ ಕಳಪೆ ಆಗಿದೆ. ಅದು ಸಂಬಂಧಪಟ್ಟ ಇಲಾಖೆಯವರು, ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾಗಿ ತನಿಖೆ ಮಾಡಿ ಅದನ್ನು ಕೂಡಲೇ ಅದನ್ನು ಕೆಲಸವನ್ನು ಸ್ಟಾಪ್ ಮಾಡಬೇಕು. ಒಂದು ವೇಳೆ ಸ್ಟಾಪ್ ಮಾಡದಿದ್ದರೆ ನಾವು ಭೀಮ್ ಆರ್ಮಿ ಸಂಘಟನೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಒಂದು ಒಂದು ವೇಳೆ ಅದು ನಿರ್ಲಕ್ಷ್ಯ ತೋರಿಸಿದ್ರೆ ನಾವು ಉಗ್ರ ಹೋರಾಟವನ್ನು ಕಚೇರಿ ಮುಂದೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡ್ತೀವಿ. ಹಾಗೆ ಒಂದು ಆ ಕಾಮಗಾರಿ ಪ್ರಶ್ನೆ ಮಾಡಲು ಹೋದವರಿಗೆ ಕೂಡ ಜೀವ ಬೆದರಿಕೆಯನ್ನು ಹಾಕಿರ್ತಾರೆ ಸಂಬಂಧಪಟ್ಟ ಗುತ್ತಿಗೆದಾರರು. ಅದಕ್ಕೆ ಇದಕ್ಕೆ ಯಾರೇ ಯಾರೇ ಒತ್ತಡ ಮಾಡಿದ್ರು, ರಾಜಕೀಯ ಶಾಸಕರಿರ್ಬೋದು, ಸ್ಥಳೀಯ ಗುತ್ತಿಗೆದಾರರು ಇರ್ಬೋದು, ಯಾರೇ ಒತ್ತಾಯ ಮಾಡಿದ್ರು ಅದು ಕಾಮಗಾರಿ ಸಂಪೂರ್ಣ ಕಳಪೆ ಆಗಿರುತ್ತದೆ. ಆ ಕಳಪೆ ಆಗಿರೋ ಕಾಮಗಾರಿಯನ್ನು ಕೂಡಲೇ ತಡೆ ಹಿಡಿಬೇಕು. ಆ ಬಿಲ್ಲನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಜೈ ಭೀಮ್.